1ಗೆ ಡೆಡ್ ಲೈನ್ ನೀಡಿದ ಸಂಸದರು. ಈ ಕುರಿತಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಭದ್ರಾವತಿಯ ಹುತ್ತಾ ಕಾಲೋನಿ ಬಳಿ 2 ವರ್ಷದಿಂದ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಕುಂಟುತ್ತಾ ತೆವಳುತ್ತಾ ಸಾಗ್ತಾ ಇದೆ. ಯಾವಾಗ ಕಂಪ್ಲೀಟ್ ಆಗತ್ತೋ ಏನೋ ಅಂತ ಭದ್ರಾವತಿಯ ಜನರು ಸಹ ಕಾಯ್ತಾ ಇದ್ದಾರೆ. ಈಗಾಗಲೇ ನಿರ್ಮಾಣ ಕಾಮಗಾರಿ 2 ವರ್ಷದಿಂದ ನಡೀತಾನೆ ಇದೆ. ಇದೀಗ ಸಂಸದ ಬಿವೈ ರಾಘವೇಂದ್ರ ಕಾಮಗಾರಿ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಗೆ ಡೆಡ್ ಲೈನ್ ನೀಡಿದ್ದಾರೆ. ಹೌದು, ಜನವರಿ 1ಕ್ಕೆ ಜನರ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ತಾಕೀತು ಮಾಡಿದ್ದಾರೆ. ಈ ದಿನ ಅಧಿಕಾರಿಗಳ ಜೊತೆ ಸ್ಥಳದಲ್ಲಿಯೇ ಚರ್ಚೆ ನಡೆಸಿ ಕೆಲ ಸಲಹೆ ಸೂಚನೆಗಳನ್ನ ನೀಡಿದ್ರು. ಆದಷ್ಟು ಬೇಗನೆ ಫಿನಿಶಿಂಗ್ ವರ್ಕ್ ಮುಗಿಸಿ ಮೇಲ್ಸೇತುವೆಯನ್ನ ಲೋಕಾರ್ಪಣೆ ಮಾಡಬೇಕೆಂದು ಹೇಳಿದ್ದಾರೆ.
Approach road, make it concrete afterwards. Yes, give the clearance in January 1st. Okay. January 1st, you have to give the service here.
Okay.
Afterwards, we'll make 50-50 the concrete dent remaining.
Crash barrier will later on we'll do crash barrier.
Yes, that's better. So January 1st, I will give the message to the person. For New Year, for January 1st, you can use this road. Huh? Can I give you the message? We will not come to make the cutting of tape, nothing. Sir, you do that work. Both the side ಹಾಕೋಣ or one side?
One side ಹಾಕೋಣ.
ಈ ಕಡೆ ಎರಡು ಕಡೆ ಬರುತ್ತೆ ಸರ್, ಈ ಕಡೆ ಮಾತ್ರ ಒಂದು ಕಡೆ. ಇಲ್ಲಿ ಕೂಡ ಬೈಕ್ ಹೋಗೋ ಥರ ಮಾಡ್ತೀವಿ ಸರ್. ಇಲ್ಲಿ ಕೆಳಗಿಂದ.
Don't give the gap. January 1st will give the service to the people. Then we will do the 50% concrete on one side, then we will do on the side approach also will come. Okay. Already from 2-3 years, totally fed up these people from
ಅದಕ್ಕೆಲ್ಲ main rain season ಒಂದು, ಪ್ಲಸ್ ಅದಕ್ಕೆ ಸ್ವಲ್ಪ ಭಾಳ ರಾಯಲ್ಟಿದೆಲ್ಲ ಸ್ವಲ್ಪ ಇಶ್ಯೂ ಆಗಿ.
ಶುರು ಮಾಡಿ. ಜನವರಿ 1ಕ್ಕೆ ಮೊನ್ನೆ ಕಾರ್ಪೊರೇಷನ್ ಇದರಲ್ಲಿ ಬಂತಂತಲ್ಲ, ಜನವರಿ 1ಕ್ಕೆ ಕಮಿಟ್ ಆಗಿದ್ದಾರೆ. ಕೆಲಸ ಪೂರ್ತಿ ಆಗ್ಲೇ ಬಿಡ್ಲಿ, ಅಪ್ರೋಚ್ ಕೊಟ್ಬಿಡ್ತಾರೆ, ಓಡಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ತಾರೆ, ಯಾರು ಮಾಡ್ತಾರೆ. ಇದು ಸ್ವಲ್ಪ ಧೂಳಾಗುತ್ತೆ, ವಾಟರಿಂಗ್ ಮಾಡ್ಕೊಂಡು ಮೇಂಟೈನ್ ಮಾಡಿ 50% ಇದು ಮಾಡ್ಕೊಂಡು ಮಾಡಿ. ಒನ್ನೊಳಗೆ ಕಾಂಕ್ರೀಟ್ ಹಾಕ್ಲಿಕ್ಕೆ ಸರ್ವಿಸ್ ರೋಡ್ ಕಾಂಕ್ರೀಟ್, ಸಾರಿ, ಇಲ್ಲಿ ಟಾರೆ ಹಾಕದ ಸರಿ.
ವೆಟ್ ಮಿಕ್ಸ್ ಹಾಕಿ ಬಿಡ್ತೀವಿ ಸರ್.
ನೀವು ವೆಟ್ ಮಿಕ್ಸ್ ಹಾಕಿ ಬಿಟ್ಬಿಡಿ, ಸೆಟ್ಲ್ ಸೆಟ್ಲ್ ಆಗುತ್ತೆ.
ಹಾಕ್ಬಿಟ್ರೆ ಸ್ವಲ್ಪ ಸೆಟ್ಲ್ ಆಗುತ್ತೆ, ಸೆಟ್ಲ್ ಆಗುತ್ತೆ ಸರ್, ಅದು ಸೆಟ್ಲ್ ಆಗುತ್ತೆ.
ಓಕೆ, ಸೊ 1ನೇ ತಾರೀಕು ಒಳಗೆ ವೆಟ್ ಮಿಕ್ಸ್ ಹಾಕಿ ಬಿಟ್ಬಿಡಿ.
ಹಾಂ ಹಾಂ.
ಓಕೆ.
ವಿಡಿಯೋ ಬರ್ತಾ ಇದೆ.
ರಾಜು ತಲ್ಲೂರು ಜುಬ್ಬ ಪಿಜ ಹಾಕೊಂಬಂದಿಕಾರ ಮಾಡ್ಬೇಕು ತಾನೆ?
ಕಮಿಷನ್ರು ಬರ್ತಾರೆ.
ಏನ್ ಸ್ಮಾಲ್ ಪೀಸ್ ಅಪ್ಪ ನಿಮಗೆಲ್ಲ, ಏನ್ ಲೆಕ್ಕ ಇದೆಲ್ಲ ಫಿಲ್ಅಪ್ ಮಾಡಿ. ನಂದು ರಿಕ್ವೆಸ್ಟ್ ಅಂದ್ರೆ
ನಮ್ಮ ಅದೇ ಸ್ವಲ್ಪ ಇವರು ಇದ್ದಾರೆ ಸರ್, ಪ್ರಾಜೆಕ್ಟ್ ಮ್ಯಾನೇಜರ್ ಸ್ವಲ್ಪ ಅವ್ರಿಗೆ
ಬೇಡಪ್ಪ. ಹೊಸ ಈ ಸರ್ವಿಸ್ ರೋಡ್ ಒಂದ್ ಕಡೆ ಸರ್ವಿಸ್ ರೋಡ್ ಮಧ್ಯೆ ಮಧ್ಯೆ ಮಾಡ್ಕೊಂಡ್ ಬನ್ನಿ.
ಪೈಪ್ ಲೈನ್ಸ್ ಎಲ್ಲ ಇರೋದ್ರಿಂದ ಕಾಂಕ್ರೀಟ್ ವರ್ಕ್ ಮಾಡಿದ್ರೆ ಸ್ವಲ್ಪ ರಿಪೇರ್ ಮಾಡೋಕ್ಕೆಲ್ಲ ತೊಂದರೆ ಆಗುತ್ತೆ. ಅದಕ್ಕೆ ಕಮಿಷನರ್ ಅವ್ರು ಬಂದರು,
ಹಾ,
ಜನ ಬಂದು ಕೇಳೋದೆಲ್ಲ ಕೇಳ್ಕೊಂಡು.
ನೋಡಪ್ಪ, ನೀನು ಡಿಸೆಂಬರ್ ಪ್ರಾಮಿಸ್ ಮಾಡಿದ್ರಿ.
ಹೌದು ಸರ್, ಇಲ್ಲಿ ಪರ್ಫೆಕ್ಟ್ ಕೇರ್ ತಗೊಂಡಿದ್ದೀವಿ.
ಸೀನಿಯರ್ ಫಿನಿಶಿಂಗ್ ಈಗ ನೀವು ಟಾರ್ ಹಾಕೋದು 4 ದಿನ ಲೇಟ್ ಮಾಡ್ರಿ, ಬೇಕಾರೆ ಸೆಟ್ ಆಗ್ಲಿ ಬೇಕಾರೆ. ನಾನು ಗಡಿಬಿಡಿ ಆಯ್ತಲ್ಲ.
ಹಾಂ, ಅದೇ ಕರೆಕ್ಟ್ ಅಲ್ವಾ?
ಮತ್ತೆ ಈ ಫುಟ್ಪಾತ್ ಏನಿದೆಯಲ್ಲ, ಇದು ಕ್ಲೀನ್ ಒಂದು ಹನಿ ನೀರು ನಿಲ್ಬಾರ್ದು.
ಹಾಂ, ಇದೆ ಸರ್. ಹೌದು.
ರೈನಿ ಸೀಸನ್ ಪಾಚಿ ಕಟ್ಟಬಾರ್ದು. ಕೆಳಗಡೆ ಎಲ್ಲ ಫುಟ್ಪಾತ್ ಅಂದ್ರೆ ಒಂಥರ ಡಸ್ಟ್ಬಿನ್ ಆದಂಗೆ ಆಗ್ಬಿಟ್ಟಿದೆ.
ಇಲ್ಲ sir.
Fill this.